ಶಿವರಾತ್ರಿ ಹಬ್ಬಕ್ಕೆ ಕರೆದಿದ್ರ? ಅವ್ರು ಕರಿತೀನಿ ಹಬ್ಬಕ್ಕೆ ಅಂತ ಹೇಳಿದ್ರು, ನೀವು ಕೂಡ ಹಬ್ಬಕ್ಕೆ ಕರಿತೀನಿ ಅಂದ್ರು ಅಂತ ಹೇಳಿದ್ರಿ. ಸೊ ನಿಮ್ಮ ಹಬ್ಬ ಯಾವಾಗೋ ಗೊತ್ತಿಲ್ಲ, ಶ- ಕಾವ್ಯ ಶೈವ ಅವರ ಹಬ್ಬ ಅಂತೂ ಶಿವರಾತ್ರಿ ಹಬ್ಬ ಕರೆದಿದ್ರ, ಹೋಗಿದ್ರ?
ಇಲ್ಲ, ನಮ್ಮ ಹಬ್ಬ ಮುಗೀತು. ನಮ್ಮ ಹಬ್ಬ ಏಳನೇ ತಾರೀಕು ಹೋದ ಏಳನೇ ತಾರೀಕಲ್ಲಿ ಹೋದ ವಾರ ಏನೇ ಇತ್ತು. ನಾನೇ ಹೋಗಿರ್ಲಿಲ್ಲ ನಮ್ಮ ಹಬ್ಬಕ್ಕೆ, ನಾನೇ ಲೇಟಾಗಿ ಹೋಗ್ಬಿಟ್ಟೆ. ಆಮೇಲೆ ಇವರು ನಾನೇನು ಮಾಡಿದೆ, ನನಗೂ ಗೊತ್ತಿಲ್ಲ ಹಬ್ಬ ಅವತ್ತೇ ಅಂತ. ಇಲ್ಲಿ ಅವಾಗ ತಾನೇ ಬಂದಿದ್ದಲ್ಲ ಓಡಾಟ ಅದು ಇದು ಅಂತ ನನಗೂ ಅದ್ರ ಹಿಂದಿನ ದಿನನೇ ಗೊತ್ತಾದದ್ದು, ಓ ನಾಳೆ ಹಬ್ಬ. ಮುಂಚೆ ಹೇಳಿದ್ರು ಹಬ್ಬ ಏಳನೇ ತಾರೀಕು ಅಂತ ಮರ್ತೋಗ್ಬಿಟ್ಟಿತ್ತು. ಅದ್ರ ಹಿಂದಿನ ದಿನನೇ ಗೊತ್ತಾಗಿದ್ದು, ಓ ನಾಳೆ ಹಬ್ಬ ಅಂತ. ಆಮೇಲೆ ಫೋನ್ ಮಾಡಿದೆ, ಅವರು ಬೇರೆ ಇವೆಂಟು ಅಲ್ಲಿದ್ರು. ಸುಮ್ಮನೆ ಈಗ ಅದನ್ನು ಬಿಟ್ಟು ಬರೋಕ್ಕಾಗೋಲ್ವಲ್ಲ. ಈ ಶಿವರಾತ್ರಿ ಮಾಮೂಲಿ ಕರೀತಾ ಇರ್ತಾರೆ ಫ್ರೀ. ಇದು ದೊಡ್ಡ ಮನೆ ಹಬ್ಬ ಮಾಡಿದ್ವಲ್ಲ ಅವಾಗಲೂ ಅಲ್ಲೇ ಅಕ್ಷಯ್ ಸ್ಟುಡಿಯೋ ಅಲ್ಲೇ ಅಲ್ವ ಪಕ್ಕದಲ್ಲೇ. ಅವಾಗ್ಲೂ ಮನೆ ಅಮ್ಮ ಹೇಳ್ತಿದ್ರು ಊಟ ಗೀಟ ಮಾಡ್ಕೊ ಹೋಗು ಬಾ ಅಂತ. ನಾ ಬೇಗ ಮುಗ್ದೋಗ್ಬಿಡ್ತು ಶೂಟಿಂಗು, ಲೇಟ್ ಆಗ್ಬಿಡ್ತು ನಂದು, ಹಂಗೆ ಅದಕ್ಕೆ ಹೋಗೋಕ್ಕಾಗಿಲ್ಲ. ಹೋಗ್ಬೇಕು.
ರಿಯೂನಿಯನ್ ಫಂಕ್ಷನ್ ಅಲ್ಲಿ ಹೇಳ್ತಾ ಇದ್ರಿ ಕಾವ್ಯ ಅವ್ರಿಗೆ, ಬಿಗ್ ಬಾಸ್ ಮನೆ ಹತ್ರ ಬಂದ್ರೆ ಎಕ್ಸಿರೋದಲ್ಲ, ಮನೆ ಹತ್ರನೇ ಬಂದ್ರೆ ಎಕ್ಸ್ತೀನಿ ಅಂತ ಹೇಳ್ಬಿಟ್ಟು. ಮ- ಮತ್ತೆ ಮನೆ ಹತ್ರ ಹೋಗಿದ್ರ? ಯಾಕಂತಂದ್ರೆ ಕಾವ್ಯ ಅವ್ರು ನನ್ನ ಇಂಟರ್ವ್ಯೂ ಅಲ್ಲಿ ಕೂಡ ಹೇಳಿದ್ರು, ನನಗಿಂತ ನಮ್ಮ ಮನೆಯವರು ಗಿಲ್ಲಿ ನಟ ಅವರಿಗೆ ಫ್ಯಾನ್ಸ್ ಆಗಿದ್ರು, ತುಂಬಾ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಮನೆ ಹತ್ರ ಏನಾದ್ರು ಹೋಗಿದ್ರ?
ಇಲ್ಲ, ಹೋಯ್ತೀನಿ. ಅವರು ನನಗೂ ಆಸೆ ಅವ್ರ ಮನೆಗೆ ಹೋಗ್ಬೇಕು, ಊಟ ಗೀಟ ಮಾಡ್ಕೊ ಬರ್ಬೇಕು ಅಂತ. ಹೋಯ್ತೀನಿ ಸರ್, ಇಷ್ಟೆಲ್ಲ ಹೋಯ್ತೀನಿ. ಅದೇ ಈ ಕೆಲಸ ಇದ್ರ ಇಲ್ಲಿ.
ರಿಯೂನಿಯನ್ ಫಂಕ್ಷನ್ ಅಲ್ಲಿ ಹೇಳ್ತಾ ಇದ್ರಿ ಕಾವ್ಯ ಅವ್ರಿಗೆ, ಬಿಗ್ ಬಾಸ್ ಮನೆ ಹತ್ರ ಬಂದ್ರೆ ಎಕ್ಸಿರೋದಲ್ಲ, ಮನೆ ಹತ್ರನೇ ಬಂದ್ರೆ ಎಕ್ಸ್ತೀನಿ ಅಂತ ಹೇಳ್ಬಿಟ್ಟು. ಮ- ಮತ್ತೆ ಮನೆ ಹತ್ರ ಹೋಗಿದ್ರ? ಯಾಕಂತಂದ್ರೆ ಕಾವ್ಯ ಅವ್ರು ನನ್ನ ಇಂಟರ್ವ್ಯೂ ಅಲ್ಲಿ ಕೂಡ ಹೇಳಿದ್ರು, ನನಗಿಂತ ನಮ್ಮ ಮನೆಯವರು ಗಿಲ್ಲಿ ನಟ ಅವರಿಗೆ ಫ್ಯಾನ್ಸ್ ಆಗಿದ್ರು, ತುಂಬಾ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಮನೆ ಹತ್ರ ಏನಾದ್ರು ಹೋಗಿದ್ರ?
ಇಲ್ಲ, ಹೋಯ್ತೀನಿ. ಅವರು ನನಗೂ ಆಸೆ ಅವ್ರ ಮನೆಗೆ ಹೋಗ್ಬೇಕು, ಊಟ ಗೀಟ ಮಾಡ್ಕೊ ಬರ್ಬೇಕು ಅಂತ. ಹೋಯ್ತೀನಿ ಸರ್, ಇಷ್ಟೆಲ್ಲ ಹೋಯ್ತೀನಿ. ಅದೇ ಈ ಕೆಲಸ ಇದ್ರ ಇಲ್ಲಿ.